ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಅಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಪ್ರಾರಂಭಿಕವಾಗಿ ವಿನಂತಿಯನ್ನು ಇಡ್ತಾ ಇದ್ದೇನೆ. ಬಹಳ ದಿನಗಳ ನಂತರ ಮಾಡ್ತಾ ಇದ್ದೇನೆ. ಕಾರಣ ಬಹಳಷ್ಟು ಒತ್ತಡಗಳಿದ್ದರಿಂದ ಮತ್ತು ನಾನು ಊರಿನಲ್ಲಿ ಇರದೇ ಇದ್ದ ಕಾರಣ ವಿಡಿಯೋಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಈಗ ನಾನು ನಿಮ್ಮ ಮುಂದೆ ಈ ಒಂದು ವಿಡಿಯೋವನ್ನು ತಂದಿದ್ದೇನೆ. ಸಾಕಷ್ಟು ಜನರಿಗೆ ಇದರಿಂದ ಅನುಕೂಲ ಆಗುತ್ತೆ. ಜ್ಯೋತಿಷ್ಯ ಕಲಿಯುವವರಿಗಂತೂ ತುಂಬಾ ಅನುಕೂಲವೂ ಆಗುತ್ತೆ. ಈಗ ಒಂದು ಕುಂಡಲಿಯಿಂದ ಸಂಬಂಧಗಳನ್ನು ಹೇಗೆ ನೋಡೋದು ಅನ್ನೋದ್ರ ಬಗ್ಗೆ ಮತ್ತು ನನ್ನ ತಂದೆ, ನನ್ನ ತಾಯಿ, ನನ್ನ ಸಹೋದರರು ಯಾವ ರೀತಿಯ ಉದ್ಯೋಗ ಮಾಡ್ತಾಯಿದ್ರು, ಅವರು ಯಾವ ರೀತಿ ಜೀವನ ನಡೆಸ್ತಾಯಿದ್ರು ಅನ್ನುವಂಥ ವಿಚಾರವನ್ನು ಇದ್ರ ಮುಖಾಂತರ ನೀವು ನೋಡ್ಬೋದಾಗಿದೆ. ಹಾಗೂ ಸದ್ಯ ನಾನು ಜಾತಕದವರಾದ ನಾವು ಯಾವ ಉದ್ಯೋಗ ಮಾಡ್ಬೋದು, ನನಗೆ ಎಂಥ ಉದ್ಯೋಗ ಸಿಗ್ಬೋದು, ನನ್ನ ಆರ್ಥಿಕ ಸ್ಥಿತಿ ಯಾವ ರೀತಿ ಇರ್ಬೋದು ಅನ್ನೋದನ್ನು ಕೂಡ ಜಾತಕದಿಂದ ಹೇಗೆ ವಿಶ್ಲೇಷಣೆ ಮಾಡಬೇಕು ಅನ್ನೋದನ್ನ ಬಗ್ಗೆ ನಿಮಗೆ ಈ ದಿನ ನಾನು ತಿಳಿಸ್ತಾ ಇದ್ದೇನೆ. ಇಲ್ಲೊಂದು ಜಾತಕದ ಕುಂಡಲಿಯನ್ನು ಬರೆದಿದ್ದೇನೆ. ಇದರಲ್ಲಿ ಯಾವ ಗ್ರಹಗಳು ಎಲ್ಲೂ ಬರೆದಿಲ್ಲ ನಾನು. ಕಾರಣ ನಿಮಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ಜಾತಕವನ್ನು ಹಾಕಿಲ್ಲ, ಕುಂಡಲಿಯನ್ನಷ್ಟೇ ಬರೆದಿದ್ದೇನೆ. ಈ ಕುಂಡಲಿಯೊಳಗೆ ಲಗ್ನ ಎಲ್ಲಿರುತ್ತೋ, ಲಗ್ನ ಅಂತ ಬರೆದಿರ್ತಾರೆ ಅಥವಾ ಅಸೆಂಡೆಂಟ್ ಅಂತ ಬರೆದಿರ್ತಾರೆ ಇಂಗ್ಲೀಷ್ನಲ್ಲಿ, ಅಥವಾ ಎರಡು ಗೆರೆಗಳನ್ನ ಹಾಕಿರ್ತಾರೆ ಸೈಡ್ನಲ್ಲಿ, ಅದು ಲಗ್ನ ಅನ್ನಿಸ್ಕೊಳ್ಳುತ್ತೆ. ಒಂದನೇ ಮನೆ, ಅದು ಒಂದನೇ ಮನೆ, ಅಲ್ಲಿಂದ 12 ಮನೆಗಳು ಪ್ರಾರಂಭ ಆಗುತ್ತೆ. ನಾವು ಜಾತಕವನ್ನು ಹೇಗೆ ವಿಶ್ಲೇಷಣೆ ಮಾಡಬೇಕು ಅಂತ ಕೇಳಿದ್ರೆ, ಕೆಲವರಿಗೆಲ್ಲ ಕೇಳ್ತಾರೆ, ನನಗೆ ಬರುವ ಹೆಂಡತಿ ಹೇಗಿರ್ತಾಳೆ, ಅಥವಾ ನನಗೆ ಮಕ್ಕಳು ಯಾವ ರೀತಿಯಲ್ಲಿರ್ತಾರೆ, ನಮ್ಮ ತಂದೆ ತಾಯಿ ಏನು ಮಾಡ್ತಾ ಇದ್ದಿದ್ರು, ನಮ್ಮ ಅಜ್ಜ ಹೇಗಿದ್ದರು, ಈ ರೀತಿ ಎಲ್ಲ ಪ್ರಶ್ನೆ ಬರ್ತಾ ಇರ್ತದೆ. ಹಾಗಾದರೆ ಅವ್ರನ್ನೆಲ್ಲ ನೋಡೋದು ಹೇಗೆ ಅಂಥೇಳಿ ನಾವು ನೋಡಿದಾಗ, ನಮ್ಮ ಲಗ್ನ ಯಾವುದಿರುತ್ತೋ ಅದು ಒಂದನೇ ಮನೆ, ಅಲ್ಲಿಂದ ಮೂರನೇ ಮನೆ, ಇದು ಲಗ್ನ ಅಂತ ಭಾವಿಸ್ಕೊಳ್ಳಿ. ಸದ್ಯಕ್ಕೆ ಇದನ್ನು ಲಗ್ನ ಅಂತ ಭಾವಿಸ್ಕೊಳ್ಳಿ. ಲಗ್ನದಿಂದ ಮೂರನೇ ಮನೆ ಸಹೋದರ ಸಹೋದರಿ ಆಗುತ್ತೆ.
ಇಲ್ಲಿಂದ ಸಹೋದರ ಸಹೋದರಿಯರನ್ನು ನೋಡಬೇಕು. 1 2 3 4, ನಾಲ್ಕನೇ ಮನೆಯಿಂದ ತಾಯಿ ಅಥವಾ ಮಾತೃ, ತಾಯಿ ಅಥವಾ ಮಾತೃವನ್ನು ನಾಲ್ಕನೇ ಮನೆಯಿಂದ ನೋಡಬೇಕು. 1 2 3 4 5, ಐದನೇ ಮನೆಯಿಂದ ಸಂತಾನದ ಬಗ್ಗೆ ನೋಡಬೇಕಾಗುತ್ತೆ. ಸಂತಾನ ಒಂದನೇ ಮನೆಯಿಂದ ಏಳನೇ ಮನೆ, 1 2 3 4 5 6 7 7, 1 2 3 4 5 6 7, ಏಳನೇ ಮನೆಯಿಂದ ಸಂಗಾತಿ, ಗಂಡ ಅಥವಾ ಹೆಂಡತಿ, ಸಂಗಾತಿಯನ್ನು ನಾವು ನೋಡಬೇಕಾಗುತ್ತೆ. ಲಗ್ನದಿಂದ ಒಂಬತ್ತನೇ ಮನೆ, 1 2 3 4 5 6 7 8 9, ಒಂಬತ್ತನೇ ಮನೆಯಿಂದ ತಂದೆ ಅಥವಾ ಪಿತೃವನ್ನು ನಾವು ನೋಡಬೇಕು. ಯಾವ್ಯಾವ ರೀತಿ ಗುಣ ಸ್ವಭಾವದವರು ಇರ್ತಾರೆ, ಹೇಗಿರ್ತಾರೆ ಅನ್ನೋದನ್ನು ಈ ಮೇಲಿನ ಭಾಗದಿಂದ ನೀವು ನೋಡ್ಬೋದು. ಅಕಸ್ಮಾತ್ ನಮ್ಮ ತಂದೆಯಿಂದ ತಂದೆ, ನಮ್ಮ ಅಜ್ಜ ಹೇಗಿರ್ತಾರೆ ಅಂತ ನೋಡಬೇಕಾದ್ರೆ, ಅಜ್ಜನನ್ನು ನೋಡಬೇಕು ಅಂತಂದರೆ ಲಗ್ನದಿಂದ ಒಂಬತ್ತನೇ ಮನೆ ಮತ್ತು ಒಂಬತ್ತನೇ ಮನೆಯಿಂದ ಒಂಬತ್ತನೇ ಮನೆ, 1 ಇದು 9, 1 2 3 4 5 6 7 8 9, ಇಲ್ಲಿಗೆ ಸಿಂಹ ಲಗ್ನ ಬಂತು. ಇಲ್ಲಿಂದ ಅಜ್ಜನನ್ನು ನೋಡಬೇಕಾಗುತ್ತೆ. ಅಜ್ಜ ಅಂತ ಬರಿತೇನೆ ಇಲ್ಲಿ, ಅಂದರೆ ತಂದೆಯ ತಂದೆ. ಈ ತಂದೆಯ ತಂದೆಯನ್ನು, ಈ ತಂದೆಗೆ ತಂದೆಯನ್ನು ಅಂದರೆ ಮೂರನೇ ತಲೆಮಾರು ನೋಡಬೇಕು ಅಂತಂದರೆ ಮತ್ತೆ ಇಲ್ಲಿಂದ ಒಂಬತ್ತನೇ ಮನೆಯನ್ನು ಎಣಿಸಬೇಕು. 1 2 3 4 5 6 7 8 9, ಇಲ್ಲಿಗೆ ಮತ್ತೆ ಮುತ್ತಜ್ಜ ಬರ್ತಾರೆ. ಮುತ್ತಜ್ಜ ಇಲ್ಲಿಗೆ ಬರ್ತಾರೆ. ಮುತ್ತಜ್ಜ ಇಲ್ಲಿಗೆ ಬರ್ತಾರೆ ಅಂತಂದರೆ ಅಲ್ಲಿಗೆ ಮೂರನೇ ತಲೆಮಾರಿಗೆ DNA ಈ ರೀತಿಯಲ್ಲಿ ಬರುತ್ತೆ. DNA ಲಗ್ನ ತಾನು ಸ್ವತಃ ತನ್ನ ತಂದೆ ಒಂಬತ್ತನೇ ಮನೆ, ಆ ಒಂಬತ್ತನೇ ಮನೆಯಿಂದ ಅಜ್ಜ ಐದನೇ ಮನೆ, ಈ ಐದನೇ ಮನೆಯಿಂದ ಮತ್ತೆ ಒಂಬತ್ತಕ್ಕೆ ಬಂದರೆ ಅಂದರೆ ಸ್ವತಃ ಲಗ್ನಾಧಿಪತಿ, ಲಗ್ನ ಅಂದರೆ ಮುತ್ತಜ್ಜನ ಗುಣಗಳನ್ನು ಇವರು ಹೊಂದಿರ್ತಾರೆ ಅಂತ ಬರುತ್ತೆ. ಈ ರೀತಿಯಲ್ಲಿ ವಂಶ ಪಾರಂಪರ್ಯವಾಗಿ ಇವರ ಗುಣಗಳು, ಸ್ವಭಾವಗಳು ಮತ್ತು ಶರೀರದ ಇತರೆ ಅವಯವಗಳು ವಂಶ ಪಾರಂಪರ್ಯವಾಗಿ ಹೀಗೆ ಬರ್ತಾ ಹೋಗುತ್ತೆ. ತಂದೆಯ ಸಹೋದರರನ್ನು ನೋಡಬೇಕು ಅಂತಂದರೆ ಏನು? ಇವರ ಸಹೋದರನ ನೋಡಬೇಕಾದ್ರೆ ಮೂರನೇ ಮನೆ. ತಂದೆಯ ಸಹೋದರರು ಅಂದರೆ ಚಿಕ್ಕಪ್ಪ. ಹಾಗೆ ಇಲ್ಲಿಂದ ಒಂಬತ್ತನೇ ಮನೆಯಿಂದ 1, 2, 3, ಮೂರನೇ ಮನೆಯನ್ನು ನೋಡಿದರೆ ತಂದೆಯ ಸಹೋದರರು ಅಂದರೆ ಚಿಕ್ಕಪ್ಪ ಹೇಗಿರ್ತಾರೆ ಎನ್ನುವಂಥದ್ದನ್ನು ಮೂರನೇ ಮನೆಯಿಂದ ನೋಡ್ಬೋದು. ಹಾಗೆಯೇ ತಾಯಿಯನ್ನು ನೋಡಬೇಕು ಅಂತಂದರೆ ನಾಲ್ಕನೇ ಮನೆ ಆಗುತ್ತೆ. ಇಲ್ಲಿಂದ ತಾಯಿಯನ್ನು ನೋಡ್ಬೋದು. ಈ ತಾಯಿಯ ತಾಯಿ, ನಿಮ್ಮ ತಾಯಿಯ ತಾಯಿಯನ್ನು ನೋಡಬೇಕು ಅಂದರೆ ಮತ್ತೆ ಇಲ್ಲಿಂದ ನಾಲ್ಕನೇ ಮನೆ, 1, 2, 3, 4. ಈ ತಾಯಿಯ ಮತ್ತೊಂದು ಅಜ್ಜಿ ನೋಡಬೇಕಾದ್ರೆ 1, 2, 3, 4. ಇಲ್ಲಿಂದ ಮತ್ತೆ ನಾಲ್ಕನೇ ಮನೆಯನ್ನು ನೋಡಿದಾಗ 1, 2, 3, 4. ಇಲ್ಲಿಂದ ಪುನಃ ನಾಲ್ಕನೇ ಮನೆ ನೋಡಬೇಕಾದ್ರೆ 1, 2, 3, 4. ಹೀಗೆ ನಾಲ್ಕನೇ ಬಾರಿಗೆ ಅಲ್ಲಿಂದಲೂ ವಂಶ ಪಾರಂಪರ್ಯವಾಗಿ ಆ ಗುಣ ಸ್ವಭಾವಗಳು ಹರಿದು ಬರ್ತಾ ಇರುತ್ತೆ. ಹೀಗೆ DNA ನಮಗೆ ಕೆಲಸ ಮಾಡುತ್ತೆ. ಇಲ್ಲಿ ಅನುಕೂಲಕರವಾದಂತಹ ಮನೆಗಳು, ಉದ್ಯೋಗ, ಈಗ ಸದ್ಯಕ್ಕೆ ಉದ್ಯೋಗದ ಬಗ್ಗೆ ಹೇಳ್ತೇನೆ. ಪ್ರತಿಯೊಬ್ಬರಿಗೂ ಉದ್ಯೋಗದ ಬಗ್ಗೆ ಆಸಕ್ತಿ ಇರುತ್ತೆ, ನಾನು ಯಾವ ರೀತಿ ಉದ್ಯೋಗ ಮಾಡಬಹುದು ಅನ್ನೋದ್ರ ಬಗ್ಗೆ. ಉದ್ಯೋಗದ ಬಗ್ಗೆ ಅನುಕೂಲ ಕೊಡುವಂತಹ ಮನೆಗಳು ಉದ್ಯೋಗಕ್ಕಾಗಿ 2, 6, 10, 11 ಈ ಮನೆಗಳು ಉದ್ಯೋಗವನ್ನು ಕೊಡ್ತವೆ. ಏಳನೇ ಮನೆ ಬಂದಿದ್ದಲ್ಲಿ ವ್ಯಾಪಾರ ವ್ಯವಹಾರ, ಐದನೇ ಮನೆ ಬಂದಿದ್ದಲ್ಲಿ ಷೇರು, ಜೂಜು, ಲಾಟ್ರಿ, ರೇಸ್ ಬರುತ್ತೆ. ಹಾಗೆ ಅಶುಭ ಮನೆಗಳು, ಅಶುಭ ಸ್ಥಾನಗಳು ಯಾವುವು ಅಂತಂದರೆ 6, 8, 12. ಈ 6, 8, 12 ಅಶುಭ ಸ್ಥಾನಗಳಾಗಿರ್ತವೆ. ಸಾಮಾನ್ಯ ಮನೆಗಳು ಅಂತಂದರೆ 3, 7, 9. ಈ 6, 8, 12 ಮಾತ್ರ ಇದರಲ್ಲಿ 6 ಎರಡೂ ಕಡೆಗೂ ಬರುತ್ತೆ. ಅಂದರೆ ಅದು ಕೆಲವೊಮ್ಮೆ ಬ್ಯಾಂಕ್ ಸಾಲದಿಂದ ಇಲ್ಲಿ ಅನುಕೂಲ ಆಗ್ಬೋದು. ಸೇವಾ ವೃತ್ತಿ ಅಂತ ವೃತ್ತಿಗೂ ಕೂಡ ಆರನೇ ಮನೆ ನೋಡಬೇಕಾಗತ್ತೆ. ಸೇವಾ ವೃತ್ತಿಗಳನ್ನು ಮಾಡ್ಬೋದು, ಸಣ್ಣ ಪುಟ್ಟ ಕೆಲಸ ಕಾರ್ಯಗಳು. ಆರನೇ ಮನೆಯಲ್ಲಿ ಅಶುಭ ಸ್ಥಾನ ಯಾಕೆ ಅಂತಂದರೆ ಸಾಲಗಾರರಾಗ್ಬೋದು, ರೋಗ ಬರ್ಬೋದು, ಕಾಯಿಲೆಗಳು ಬರ್ಬೋದು. ಅದಕ್ಕಾಗಿ ಆರನೇ ಮನೆ ಅಲ್ಲಿ ಕೆಟ್ಟದಾಗಿರುತ್ತೆ. ಹೀಗೆ ಆರನೇ ಮನೆ ಯಾರ ಸಹವಾಸದಲ್ಲಿರುತ್ತೋ, ಅಂದರೆ 11ರ ಸಹವಾಸದಲ್ಲಿತ್ತು ಅಂತಂದರೆ ಅದು ಶುಭವಾಗುತ್ತೆ. 12ರ ಸಹವಾಸದಲ್ಲಿತ್ತು ಅಂದಾಗ ಅದು ದುಷ್ಪರಿಣಾಮವನ್ನು ಬೀರ್ತದೆ. 6, 8, 12, 8 12ರ ಜೊತೆ ಸೇರಿದಾಗ ಇದು ದುಷ್ಪರಿಣಾಮ ಬೀರುತ್ತೆ. 11 2 ಇದ್ರ ಜೊತೆಗೆ ಸೇರಿಕೊಂಡಾಗ 6 ಶುಭವಾಗಿ ಕೆಲಸ ಮಾಡುತ್ತೆ. ಉದ್ಯೋಗವನ್ನು ಹೇಗೆ ನೋಡಬೇಕು ಅಂತಂದರೆ, ಉದ್ಯೋಗವನ್ನು 10ನೇ ಮನೆಯಿಂದ ನೀವು ನೋಡಬೇಕಾಗುತ್ತೆ. 1 2 3 4 5 6 7 8 9 10, ಈ 10ನೇ ಮನೆಯನ್ನು ಉದ್ಯೋಗವನ್ನು ನೋಡಬೇಕು. ಪರಾಶರ ಜ್ಯೋತಿಷ್ಯದಲ್ಲಿ ಈ 10ನೇ ಮನೆಯ ಜೊತೆಗೆ ನವಾಂಶದಲ್ಲಿ 10ನೇ ಮನೆ ನವಾಂಶ ಹಾಕಿಕೊಂಡು ಆ ನವಾಂಶದಲ್ಲಿ 10ನೇ ಮನೆ ಗ್ರಹ ಯಾವುದು, ಅಲ್ಲಿ ಕುಳಿತಿರುವಂತಹ ಗ್ರಹ ಯಾವುದು ಮತ್ತು ಆ 10ನೇ ಮನೆಯ ಗ್ರಹ ಯಾವುದು, ಅದನ್ನು ನೋಡಿಕೊಂಡ್ಬಿಟ್ಟು ಈ ರೀತಿಯ ಉದ್ಯೋಗವನ್ನು ಇವರು ಮಾಡ್ತಾರೆ ಅನ್ನೋದನ್ನು ನೀವು ತಿಳ್ಕೊಬೋದು. ಹಾಗಿದ್ದಾಗ ಆ 10ನೇ ಮನೆಯ ಅಧಿಪತಿ ರವಿ ಬಂದಿದ್ದೇ ಆದಲ್ಲಿ, ರವಿಯಾದಲ್ಲಿ ಸರ್ಕಾರಿ ಕೆಲಸ, ಮೆಡಿಸಿನ್ನು, ಅರಣ್ಯ ಅಧಿಕಾರ, ರಾಜಕೀಯ ಇಂತಹ ಉದ್ಯೋಗದಲ್ಲಿ ಅವರು ತಮ್ಮ ಪ್ರಭಾವವನ್ನು ಬೀರ್ತಾರೆ. ಅದೇ ಚಂದ್ರನಾಗಿದ್ದಲ್ಲಿ ಸರ್ಕಾರಿ ಕೆಲಸ, ಶಿಪ್ಪಿಂಗ್ ಇಲಾಖೆ, ನೌಕಾಪಡೆ, ಜಲಕ್ಕೆ ಸಂಬಂಧಿಸಿದಂತಹ ಉದ್ಯೋಗ, ಮಂತ್ರಿಗಳು, ಮಂತ್ರಿ ಸ್ಥಾನ ಇಂತಹವುಗಳನ್ನು ಚಂದ್ರ ನೀಡ್ತಾನೆ. ಕುಜನಾದರೆ ಮಿಲಿಟರಿಯನ್ನು ಕೊಡ್ತಾನೆ, ಪೊಲೀಸ್ ಇಲಾಖೆಯನ್ನು ಹೇಳ್ತಾನೆ, ಕ್ಷೌರಿಕ ವೃತ್ತಿಯನ್ನು ಹೇಳ್ತಾನೆ. ಹಾಗೆ ದಂತವೈದ್ಯರ ಹಲ್ಲಿನ ಡಾಕ್ಟರ್ ಈ ಕೆಲಸವನ್ನು ಕುಜ ಸೂಚಿಸ್ತಾನೆ. ಹಾಗೆ ಬುಧ ಏನಾದರೂ ಬಂದರೆ, ಬುಧ ಸಾಹಿತಿ ಅಂದರೆ ಪ್ರಕಾಶನ, ಯಾವುದಾರ ಪುಸ್ತಕಗಳನ್ನು ಪ್ರಿಂಟ್ ಮಾಡಿ ಮುದ್ರಣ ಮಾಡೋದು ಅಥವಾ ಪತ್ರಿಕೋದ್ಯಮ, ಪತ್ರಕರ್ತ, ಕಾನೂನು ವಕೀಲರು ಆಗ್ಬೋದು. ಮತ್ತು ಈ ತೆರಿಗೆ ಡಿಪಾರ್ಟ್ಮೆಂಟ್, ಆದಾಯ ತೆರಿಗೆ ಮುಂತಾದ್ದು ಹಾಗೂ ವ್ಯಾಪಾರ, ಈ ವೃತ್ತಿಗಳನ್ನು ಬುಧ ಸೂಚಿಸ್ತಾನೆ. ಅದೇ ದಶಮಾಧಿಪತಿ ಅಥವಾ ನವಾಂಶ ದಶಮಾಧಿಪತಿ ಗುರು ಏನಾದರೂ ಆಗಿದ್ದರೆ ಅವನು ಕಾನೂನು ಪಂಡಿತನಾಗ್ತಾನೆ, ಆಡಳಿತಗಾರನಾಗ್ತಾನೆ, ಹಣಕಾಸು ವಹಿವಾಟುಗಳನ್ನು ನೋಡಿಕೊಳ್ಳುವನಾಗ್ತಾನೆ, ಶಿಕ್ಷಕರಾಗ್ತಾರೆ, ನ್ಯಾಯಾಧೀಶರು ಆಗ್ತಾರೆ. ಇಷ್ಟೆಲ್ಲ ವೃತ್ತಿಗಳನ್ನು ಮತ್ತು ಇದರ ಜೊತೆಗೆ ಇನ್ನೂ ಹಲವಾರು ವೃತ್ತಿಗಳಿವೆ. ನಾನು ಮುಖ್ಯವಾದಂತಹ ವಿಚಾರಗಳನ್ನು ಮಾತ್ರ ಇಲ್ಲಿ ಬರೆದಿದ್ದೇನೆ. ಇಂಥವುಗಳನ್ನು ಇವರು ನೋಡ್ಕೊಳ್ತಾರೆ.
ಅದೇ ಶುಕ್ರನಾಗಿದ್ದಲ್ಲಿ ಅವರು ಸಂಗೀತ, ಸಿನಿಮಾ, ನಾಟಕ, ಕಲೆ, ನೃತ್ಯ ಅಥವಾ ಕವಿ, ಸಿಲ್ಕ್ ವ್ಯಾಪಾರಿ, ಫ್ಯಾನ್ಸಿ ವಸ್ತುಗಳು, ಜ್ಯುವೆಲರಿ, ಆಭರಣ ತಯಾರಿಕೆ ಅಥವಾ ಆಭರಣ ಮಾರಾಟ, ಇಂತಹವುಗಳಲ್ಲಿ ಅವರು ತಮ್ಮ ವೃತ್ತಿಯನ್ನು ಹೊಂದುತ್ತಾರೆ. ಅದೇ ಶನಿಯಾಗಿದ್ದಲ್ಲಿ ದಶಮಾಧಿಪತಿ ಅಥವಾ ನವಾಂಶ ದಶಮಾಧಿಪತಿ, ನವಾಂಶ ಸ್ಥಾನಾಧಿಪತಿ ಶನಿ ಬಲವಾಗಿದ್ದಲ್ಲಿ ಕೃಷಿ ಕೆಲಸವನ್ನು ಮಾಡ್ತಾರೆ, ಗಣಿಗಾರಿಕೆಯನ್ನು ಮಾಡ್ತಾರೆ, ಜೈಲಧಿಕಾರಿಗಳಾಗ್ತಾರೆ, ಕಬ್ಬಿಣ, ಉಕ್ಕು ಮುಂತಾದ ವಸ್ತುಗಳ ಕ್ರಯ ವಿಕ್ರಯವನ್ನು ಮಾಡ್ತಾರೆ ಅಥವಾ ಅದಕ್ಕೆ ಸಂಬಂಧಿಸಿದ ಕೆಲಸ ಕಾರ್ಯಗಳಲ್ಲಿ ತಮ್ಮ ಸೇವೆಯನ್ನು ಹಾಕ್ತಾರೆ, ಸೇವಾ ಕೆಲಸಗಳನ್ನು ಮಾಡ್ತಾರೆ. ಜೊತೆಗೆ ಕೈಗಾರಿಕೆಯನ್ನು ಕೂಡ ಅಲ್ಲಿಯೂ ಕೂಡ ಇವರು ತಮ್ಮ ವೃತ್ತಿಯನ್ನು ಬೆಳೆಸ್ಕೊಳ್ತಾರೆ. ಈಗ ರಾಹು ಏನಾದರೂ ದಶಮಾಧಿಪತಿಯಾಗಿದ್ದಲ್ಲಿ, ದಶಮ ಸ್ಥಾನದಲ್ಲಿದ್ದಲ್ಲಿ ಅಥವಾ ನವಾಂಶದಲ್ಲಿ ದಶಮ ಸ್ಥಾನದಲ್ಲಿದ್ದಲ್ಲಿ ಅವರು ಸಂಶೋಧಕರಾಗ್ತಾರೆ. ರಾಹು ಯಾವಾಗಲೂ ಒಂದು ಅಗೋಚರ ನಿಗೂಢ ಗ್ರಹ. ರಾಹು ಮತ್ತು ಕೇತುಗಳು, ಅದರಲ್ಲಿ ರಾಹು ಅತ್ಯಂತ ಭಾರೀ ಗ್ರಹ. ಆಸೆಗಳು ಹೆಚ್ಚು, ಕಲ್ಪನಾ ಶಕ್ತಿಗಳು ಹೆಚ್ಚು. ಅದಕ್ಕಾಗಿ ಅವರು ಸಂಶೋಧಕರಾಗ್ತಾರೆ, ಯಾವಾಗಲೂ ಚಿಂತಕರಾಗಿರ್ತಾರೆ, ವಿಮಾನದ ಪೈಲಟ್ಗಳಾಗ್ತಾರೆ, ಎಲೆಕ್ಟ್ರಾನಿಕ್ ಉದ್ಯಮವನ್ನು ನಡೆಸುವವರಾಗ್ತಾರೆ, ಕಂಪ್ಯೂಟರ್ ಶಿಕ್ಷಣವನ್ನು ಪಡೆದು ಅದರಲ್ಲಿ ಪ್ರಗತಿಯನ್ನು ಹೊಂದುತ್ತಾರೆ. ಇನ್ನು ಕೇತು ಏನಾದರೂ ದಶಮಾಧಿಪತಿಯಾಗಿದ್ದಲ್ಲಿ, ದಶಮ ಸ್ಥಾನದಲ್ಲಿದ್ದಲ್ಲಿ, ನವಾಂಶದಲ್ಲಿ ದಶಮದಲ್ಲಿದ್ದಲ್ಲಿ ಔಷಧ ವಿತರಕರಾಗ್ತಾರೆ ಅವರು. ಔಷಧ ವಿತರಕರಾಗದಲ್ಲೇ ಜ್ಯೋತಿಷ್ಯರು ಆಗ್ತಾರೆ, ಜ್ಯೋತಿಷ್ಯ ಜ್ಞಾನವನ್ನು ಚೆನ್ನಾಗಿ ಬಲ್ಲವರಾಗಿರ್ತಾರೆ, ವೈದ್ಯಕೀಯ ಶಿಕ್ಷಣವನ್ನು ಅವರು ಪಡೀತಾರೆ, ವೈದ್ಯರು ಆಗುತ್ತಾರೆ. ಆನಂತರ ನಿಗೂಢ ವಿಜ್ಞಾನ, ಅತ್ಯಂತ ಅಕ್ಯೂಲ್ಟ್ ಸೈನ್ಸ್ ಅಂತ ಕರೀತಾರೆ. ಹಾಗೆ ನಿಗೂಢ ವಿಜ್ಞಾನಗಳನ್ನು ಅವರು ಅಭ್ಯಾಸ ಮಾಡಿ ಆಧಾರ ವೃತ್ತಿಯನ್ನು ಅವರು ಪಡೆಯುವರಾಗಿರ್ತಾರೆ. ಈ ರೀತಿಯಲ್ಲಿ ಸಂಬಂಧಗಳನ್ನು ಈ ಒಂದನೇ ಭಾವದಿಂದ ಸ್ವತಃ ವ್ಯಕ್ತಿ, ಮೂರನೇ ಭಾವದಿಂದ ಸಹೋದರ ಸಹೋದರಿ, ನಾಲ್ಕನೇ ಭಾವದಿಂದ ತಾಯಿ ಅಥವಾ ಮಾತೃ, ಐದನೇ ಭಾವದಿಂದ ಸಂತಾನ ಗಂಡು ಹೆಣ್ಣು, ಏಳನೇ ಭಾವದಿಂದ ಸಂಗಾತಿ ಗಂಡ ಅಥವಾ ಹೆಂಡತಿ, ಒಂಬತ್ತನೇ ಭಾವದಿಂದ ತಂದೆ ಅಥವಾ ಪಿತೃ. ಇವರುಗಳನ್ನು ನೋಡಲಿಕ್ಕೆ ಈ ರೀತಿ ಕುಂಡಲಿಯನ್ನು ಲಗ್ನವನ್ನು ಒಂದನೇ ಮನೆಯನ್ನಾಗಿ ಮಾಡಿಕೊಂಡು ಅದರ ಮುಖಾಂತರ ನೀವು ತೀರ್ಮಾನಗಳನ್ನು ಮಾಡಿದಲ್ಲಿ ಆಗ ಅನುಕೂಲತೆ ಆಗುತ್ತೆ. ಇವುಗಳನ್ನು ಹಾಗೇ ಉಪಯೋಗಿಸಬೇಕು. ತಂದೆಯನ್ನು ನೋಡುವಾಗ ತಂದೆಯಿಂದ ಇಲ್ಲಿ ತಂದೆ ಅಂತ ಇಟ್ಕೊಂಡ್ರೆ ನಿಮ್ಮದೇ ಜಾತಕದಲ್ಲಿ ಎರಡನೇ ಮನೆಯಲ್ಲಿ ಯಾರಿದ್ದಾರೆ, ಆರನೇ ಮನೆಯಲ್ಲಿ ಯಾರಿದ್ದಾರೆ, ಎಂಟನೇ ಮನೆಯಲ್ಲಿ ಯಾರಿದ್ದಾರೆ, 10ನೇ ಮನೆಯಲ್ಲಿ ಯಾರಿದ್ದಾರೆ, 11ನೇ ಮನೆಯಲ್ಲಿ ಯಾರಿದ್ದಾರೆ, ತೂಕ ಎಷ್ಟಿದೆ, ಅವ್ರ ತಂದೆ ಎಷ್ಟು ಗಟ್ಟಿತನ ಇದೆ, ಏನು ಕೆಲಸ ಮಾಡ್ಬೋದು ಅವರು ಮಾಡ್ತಿದ್ರು, ಅವರ ದುಡಿಮೆ ಹೇಗಿತ್ತು, ಐಶ್ವರ್ಯವಂತರೇ ಅಥವಾ ಅಲ್ವೇ ಅನ್ನೋದನ್ನು ತಾಯಿ ಆಗಲಿ, ತಂದೆ ಆಗಲಿ, ಸಹೋದರರಾಗಲಿ, ಸಂಗಾತಿ ಆಗಲಿ ಅವ್ರ ಬಗ್ಗೆ ನೀವು ತಿಳ್ಕೊಬೋದು. ಈಗ ಒಂದು ವೇಳೆ ಹೆಂಡತಿಯ ತಂದೆಯ ಬಗ್ಗೆ ನೀವು ನೋಡಬೇಕು ಅಂದಾಗ ಸಂಗಾತಿಯ ಮನೆ ಏಳನೇ ಮನೆ, ಈ ಏಳನೇ ಮನೆಯಿಂದ ಒಂಬತ್ತನೇ ಮನೆಯನ್ನು ನೋಡಬೇಕಾಗುತ್ತೆ. ಅದು ಯಾವುದು ಬರುತ್ತೆ? 1, 2, 3, 4, 5, 6, 7, 8, 9. ಸಹೋದರ ಸ್ಥಾನ ಇರುವಂಥದ್ದು ಸಂಗಾತಿಯ ತಂದೆಯ ಸ್ಥಾನ. ಈ ರೀತಿಯಲ್ಲಿ ನೀವು ನೋಡಿದಾಗ ಜಾತಕಗಳು ಸರಿಯಾದ ವಿಶ್ಲೇಷಣೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.